ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೊಂದು ಅಗದಿ ರುಚಿಯಾದ ಮತ್ತು ಎಲ್ಲದಕ್ಕೂ ಹೊಂದುವಂಥ ಒಂದು ಚಟ್ನಿ ರೆಸಿಪಿನ ನಾನು ನಿಮಗೆ ತೋರಿಸ್ಲಿಕತ್ತೀನಿ. ಇದೇನದ ಉಳ್ಳಾಗಡ್ಡಿ ಚಟ್ನಿ. ಇದನ್ನು ನೀವು ಹಿಂಗೆ ಮಾಡಿಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು 15ರಿಂದ 20 ದಿವಸ ಹೊರಗಡೆನ ಇಟ್ಕೋಬೋದು. ಫ್ರಿಜ್ನೊಳಗಂತೇನಿಲ್ಲ, ಹೊರಗಡೆ ನೀವು 15-20 ದಿವಸ ಇದನ್ನು ಆರಾಮ್ ಇಟ್ಕೋಬೋದು. ಮತ್ತು ಎಲ್ಲದಕ್ಕೂ ಬರ್ತದೆ ಇದು. ಇಡ್ಲಿ, ದೋಸೆ, ಚಪಾತಿ, ಭಕ್ರಿ, ಅನ್ನಕ್ಕೆ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಅಗದಿ ಈಸಿಯಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದೊಳಗೆ ತೋರಿಸ್ತಿರ್ತೀನಿ, ನೋಡ್ಕೊಂಬರೋಣ ಈಗ. ಇಲ್ಲಿ ಒಂದು ಬುಟ್ಟಿ ತೊಗೊಂಡೆ ನಾನು. ಇದಕ್ಕೇನದ ಒಂದು ಹಿಡಿಯಷ್ಟು ಕೆಂಪು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ, ಒಣ ಮೆಣಸಿನ್ಕಾಯಿ ಬ್ಯಾಡಗಿ ಹಾಕೊಳಕತ್ತೀನಿ. ಇಲ್ಲೇ 10ರಿಂದ 12 ಇವು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಇದಕ್ಕೇನದ ಈಗ ಬಿಸಿನೀರು ಹಾಕೋಣ. ಇದನ್ನೆಲ್ಲ ಏನದ ಚಲೋತ್ನಂಗೆ ನೀರಾಗ ಮುಳುಗಿಸಿ ಏನದ ಇದನ್ನು ಒಂದು ತಾಸು ನೆನೆ ಇಡ್ಬೇಕಾಗ್ತದೆ. ಅಂದ್ರೆ ಚಲೋತ್ನಂಗೆ ನೆಂದ್ರೆ ಏನದ ನೀವು ಚಟ್ನಿ ಮಾಡೋ ಮುಂದೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಸಣ್ಣ ಆಗಿಬಿಡ್ತದೆ. ಹಿಂಗಾಗಿ ಒಂದು ತಾಸು ಏನದ ಮ್ಯಾಲೆ ಮುಚ್ಚಿ ನೆನೆಲಿಕ್ಕೆ ಇಡೋಣ. ಇದು ನೋಡ್ರಿ, ಮೆಣಸಿನ್ಕಾಯಿ ನೆನೆ ಹಾಕಿನದ ಒಂದು ತಾಸು ಆತು. ಈಗ ಬಿಸಿನೀರೊಳಗೆ ಚಲೋತ್ನಾಗ ನೆಂದಾವ. ನೀವು ಎಷ್ಟು ನೆನ್ಸ್ಕೋತೀರಿ ಅಂದ್ರೆ ಮಿಕ್ಸರ್ ಒಳಗೆ ಏನದ ಜಲ್ದಿ ಸಣ್ಣ ಆಗ್ತದೆ, ಬೇರೆ ನೀರು ಹಾಕ್ಬೇಕಾಗಂಗಿಲ್ಲ. ಇದನ್ನೇನದ ಮಿಕ್ಸರ್ ಜಾರಿಗೆ ಹಾಕೋಣ. ಇದು ನೋಡ್ರಿ, ಜಾರ್ ತೊಗೊಂಡಿನಿ. ಜಾರ್ ಒಣ ಒಣ ಇರಬೇಕು. ಬೇರೆ ನೀರು ಹಾಕಿದ್ರೆ ಏನಾಗ್ತದೆ, ಕೆಡ್ತದೆ ಚಟ್ನಿ. ಈ ನೀರು ಏನದ ನೆನೆ ಹಾಕಿರ್ತಲ್ಲ ಬಿಸಿನೀರು, ಅದನ್ನು ಹಾಕೊಂಡ್ರೆ ನಡೀತದೆ. ಬೇಕಂದ್ರೆ ನೀವು ಬಿಸಿನೀರು ಕಾಶಿನೂ ಹಾಕೋಬೋದು. ಆದ್ರೆ ತಣ್ಣೀರು ಬೇರೆ ತಣ್ಣೀರು ಹಾಕೊಂಡ್ರೆ ಏನಾಗ್ತದೆ, ಇದು ಚಟ್ನಿ ಜಲ್ದಿ ಕೆಡ್ತದೆ. ಹಿಂಗಾಗಿ ಇದು ಬಿಸಿನೀರು ಹಾಕೋಬೇಕು. ಇದು ಏನದ ತಣ್ಣೀರು ಇರ್ಲಾರ್ದಂಗೆ ಇದನ್ನು ಸ್ವಚ್ಛಗೆ ಒರೆಸ್ಕೋಬೇಕಾಗ್ತದೆ. ಇಲ್ಲೇ ಮೆಣಸಿನ್ಕಾಯಿ ಎಲ್ಲನೂ ಹಾಕೋಣ ಈಗ. ಇಲ್ಲೇ ಮೆಣಸಿನ್ಕಾಯಿ ಅಷ್ಟು ಹಾಕೊಂಡಿನಿ. ಈಗ ಇದಕ್ಕೇನದ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೊಂಡು, ಕಲ್ಲುಪ್ಪು ಹಾಕೊಂಡ್ರೆ ಟೇಸ್ಟ್ ಬರ್ತದೆ. ಮತ್ತು ಉಪ್ಪು ಒಂಚೂರು ಹಿಡಿತದೆ. ಉಪ್ಪು ಖಾರ ಇದ್ರೆ ರುಚಿ ಇರ್ತದೆ. ಖಾರದ ಮೆಣಸಿನ್ಕಾಯಿನೂ ಹಾಕಿವಿ, ಹಿಂಗಾಗಿ ಉಪ್ಪು ಸಿಹಿ ಖಾರ ಹುಳಿ ಎಲ್ಲ ಇದ್ರೂ ರುಚಿ ಆಗ್ತದೆ. ಈಗ ಉಪ್ಪು ಹಾಕೊಳಕತ್ತೀನಿ ನಾನು. ಮೊದಲಿಗೆ ಏನದ ಉಪ್ಪು ಮತ್ತು ಮೆಣಸಿನ್ಕಾಯಿನ ಸಣ್ಣ ಮಾಡ್ಕೊಂಬರೋಣ. ನೋಡ್ರಿ, ಚಟ್ನಿ ಏನದ ಇಷ್ಟು ಸಣ್ಣಾಗ್ಯದ. ಈಗ ಉಳ್ದದ ಸಾಮಾನು ಹಾಕ್ಕೊಂಡು ಇನ್ನೊಮ್ಮೆ ಸಣ್ಣ ಮಾಡ್ಕೊಂಡು ಇದನ್ನು. ಇದು ನೋಡ್ರಿ, ಚಟ್ನಿಗೆ ಹಾಕ್ಲಿಕ್ಕೆ ನಾ ಇಲ್ಲ 2 ಉಳ್ಳಾಗಡ್ಡಿ ತೊಗೊಂಡಿನಿ, ಒಂದು ಸಣ್ಣ ಚಮಚ ಮೆಂತೆ ತೊಗೊಂಡಿನಿ. ಇದು ಮೆಂತೆ ಏನು ಹುರಿಯೋದು ಬೇಡ, ಹಸಿದು ಹಾಕೊಂಡ್ರೆ ನಡೀತದೆ. ಇದು ಒಂದು ಚಮಚದಷ್ಟು ಜೀರಿಗೆ ತೊಗೊಂಡಿನಿ, ಒಂದು ನಿಂಬೆ ಹಣ್ಣು ತೊಗೊಂಡಿನಿ. ನಿಮ್ಗೆ ಹುಳಿ ಬೇಕಂದ್ರೆ ಇನ್ನೂ ಅರ್ಧ ಹಿಂಡ್ಕೋಬೋದು ನೀವು ಹುಳಿನ. ಚಟ್ನಿದ ರುಚಿ ನೋಡಿಕೊಂಡು ಉಪ್ಪು ಹುಳಿ ಹಾಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ ತೊಗೊಂಡಿನಿ, ಒಂದು ಹಿಡಿ ಅಷ್ಟೇನದ ಕರಿಬೇವು ತೊಗೊಂಡಿನಿ. ಇದನ್ನೆಲ್ಲ ಏನದ ಈಗ ಹಸಿದನ್ನು ಯಾವುದು ಹುರಿಲಾರ್ದ ಉಳ್ಳಾಗಡ್ಡಿನೂ ಹೆಚ್ಚು ಏನದ ಆ ಚಟ್ನಿ ಏನು ರುಬ್ಕೊಂಡಿವಲ್ಲ ಅದಕ್ಕೆ ಹಾಕೋಣ. ಈಗ ಮೆಂತೆ ಹಾಕೊಳಕತ್ತೀನಿ, ಕರಿಬೇವು ಹಾಕೊಳಕತ್ತೀನಿ, ಇದೇನದ ಜೀರಿಗೆ ಹಾಕೋಣ.
ಮತ್ತು ಇದೇನದ ಉಳ್ಳಾಗಡ್ಡಿನ ಹೆಚ್ಚಿ ಹಾಕೊಳಕತ್ತೆ ನೋಡ್ರಿ. ಈಗ ಇದನ್ನೇನದ ರುಬ್ಕೊಳ್ಳೋಣ. ನೋಡ್ರಿ, ಚಟ್ನಿ ಉಳ್ಳಾಗಡ್ಡಿ ಎಲ್ಲ ಒಂದು ಸ್ವಲ್ಪ ಸಣ್ಣಾಗ್ಯದ. ಈಗ ಇದಕ್ಕೇನದ ಬೆಲ್ಲ ಮತ್ತೇನದ ನಿಂಬೆ ಹಣ್ಣಿನ ರಸ ಹಾಕೋಣ ಅಂತ. ಇಲ್ಲೇ ಬೆಲ್ಲ ಹಾಕೊಳಕತ್ತೀನಿ. ಈಗೇನದ ಇದಕ್ಕೆ ಒಂದು ನಿಂಬೆ ಹಣ್ಣಿಂದ ರಸ ಹಾಕೊಳಕತ್ತೀನಿ ನಾನು. ಇದು ರಸ ಚಲೋ ಅದ. ನಿಮಗೆ ಇನ್ನೂ ಬೇಕಂತಂದ್ರೆ ಇನ್ನೂ ಒಂದು ಅರ್ಧ ಹಿಂಡ್ಕೋಬೋದು. ರುಚಿ ನೋಡಿಕೊಂಡು ಈಗ ಮೇನ್ ನಾವು ಮಿಕ್ಸ್ ಮಾಡ್ತೀವಿ. ಆಮೇಲೆ ಚಟ್ನಿ ರುಚಿ ನೋಡಿಕೊಂಡು ಉಪ್ಪು, ಹುಳಿ, ಬೆಲ್ಲ ಎಲ್ಲ ಹಾಕೋಬೋದು. ಮತ್ತು ಈಗ ಇದನ್ನ ಇನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನೋಡಿರಿ, ರುಚಿಯಾದ ಚಟ್ನಿ ರೆಡಿ ಆಯ್ತು. ಎಷ್ಟು ಸಣ್ಣಾಗ್ಯದ. ಮತ್ತು ಉಳ್ಳಾಗಡ್ಡಿ ಒಳಗೂ ನೀರು ಇರ್ತದಲ್ಲ, ಅದು ನೀರು ಬಿಟ್ಕೊಂಡು ಏನಾಗ್ತದೆ, ಕರೆಕ್ಟ್ ಸಣ್ಣ ಆಗ್ತದೆ. ಮತ್ತು ಒಂದು ತಾಸು ನೆನೆಸೋದ್ರಿಂದ ಹಣ್ಣಾಗಿ ಅವು ಚಲೋ ಸಣ್ಣ ಆಗ್ತವೆ ಇವಾಗ ಮಿಕ್ಸರ್ ಒಳಗೆ. ಈಗ ಇದನ್ನೇನದ ಒಂದು ಒಗ್ಗರಣೆ ಮಾಡಿಕೊಂಡು ಅದಕ್ಕೆಲ್ಲ ಹಾಕೋಣ ಅಂತ ಇದನ್ನು. ಇದು ನೋಡ್ರಿ, ಗ್ಯಾಸ್ ಹೊತ್ತಿಸಿಲೆ ಒಂದು ದಪ್ಪ ಅಂತಳದು ಪಾತ್ರೆ ಇಟ್ಕೊಂಡಿನಿ. ಅದಕ್ಕೇನದ 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕೀನಿ. ಈ ಎಣ್ಣೆ ಕಾಯಿದ ಮೇಲೆ ಆ ಚಟ್ನಿ ಏನದ ಇದಕ್ಕೆ ಹಾಕೋಣ. ಇದು ಎಣ್ಣೆ ಕಾದದ. ಈಗೇನದ ಚಟ್ನಿ ಹಾಕೊಳಕತ್ತೀನಿ ನಾನು. ಇಲ್ಲೇನದ ಚಟ್ನಿ ಅಷ್ಟು ಹಾಕ್ಕೊಂಡು ನಾನು. ಇದರಿಂದ ಇದೇನದ 5ರಿಂದ 6 ನಿಮಿಷ ಕೈ ಬಿಡ್ಲಾರ್ದಂಗೆ ಕೈ ಆಡ್ಸ್ಕೋತಾ ಇರಬೇಕು, ಇಲ್ಲಾಂದ್ರೆ ತಳ ಹತ್ತದ. ಹಿಂಗಾಗಿ ಅಗ್ದಿ ಕಂಟಿನ್ಯೂ ಆಗಿ ಏನದ ಇದನ್ನ ಕೈ ಆಡ್ಸ್ಕೋತಾ ಇರ್ಬೇಕಾಗ್ತದೆ. ಇದು ನೋಡ್ರಿ ಚಟ್ನಿ 5ರಿಂದ 6 ನಿಮಿಷ ಚಲೋ ಹೊತ್ನಾಗ ಇದನ್ನು ಎಣ್ಣೆಯೊಳಗೆ ಹಿಂಗೆ ಬೇಯಿಸ್ಕೊಂಡ್ರೆ ಏನದ ನಿಮ್ಗೆ 20 ಸಲ ತಿಂಗಳಾನ್ಗಟ್ಲೆ ನೀವು ಹೊರಗಿಟ್ಕೊಂಡು ತಿನ್ಬೋದು. ಇದೆಲ್ಲ ಹಿಂಗೆ ಗಟ್ಟಿ ಆಗ್ತದೆ ಮತ್ತು ಏನದ ಹಿಂಗೆ ತಳ ಬಿಟ್ಕೊಂಡು ಬರ್ತದೆ ನೋಡ್ರಿ. ನೋಡ್ರಿ ಎಷ್ಟು ಗಟ್ಟಿಯಾಗಿದೆ ಮೊದಲಿನಕ್ಕಿಂತ. ಈಗ ಚಲೋ ಹೊತ್ನಾಗ ಕೈ ಆಡ್ಸ್ಕೋತ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ಚಟ್ನಿ. ಈಗ ಎಲ್ಲ ರೆಡಿ ಆಗ್ಯದ. ನಾ ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ನೋಡಿರಲ್ಲ ಎಷ್ಟು ಈಜಿ ಅದ ಚಟ್ನಿ ಮಾಡೋದು. ಈ ಚಟ್ನಿ ನೀವು ಮಾಡಿಟ್ರಂದ್ರೆ ನೀವು ಮನೆಯೊಳಗೆ ಏನಾರ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಮಾಡಿ ಎಲ್ಲಾರು ಹೊರಗೆ ಹೋದಾಗ ಮಕ್ಕಳಿಗಾತು ಯಾರು ದೊಡ್ಡವ್ರಿಗಾತು ಬರೀ ಅದನ್ನ ದೋಸೆ ಇಡ್ಲಿ ಮಾಡ್ಕೊಂಡ್ರೆ ಈ ಚಟ್ನಿ ಹಾಕೊಂಡು ತಿನ್ನಲಿಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ. ಮತ್ತು ಇದನ್ನ ಅಗದಿ ಹೊರಗೆ 20 ದಿವ್ಸಕ್ಕೆ ತಿಂಗ್ಳಾನ್ಗಟ್ಲೆ ನೀವು ಇಟ್ಟು ತಿನ್ಬೋದು, ಅಷ್ಟು ರುಚಿ ಆಗ್ತದೆ ಚಟ್ನಿ. ಇದನ್ನ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.